ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹನೂರು ಕ್ಷೇತ್ರದ ಶಾಸಕ ಎಂ ಆರ್ ಮಂಜುನಾಥ್ ಅವರು ಭಾನುವಾರ ಇವತ್ತು ಕೊಳ್ಳೇಗಾಲ ನೀರಾವರಿ ಇಲಾಖೆ ಮುಂದೆ ಕಳೆದ 42 ದಿನಗಳಿಂದ ದಶರಥ ಮತ್ತು ಅವರ ಇತರ ರೈತರ ಮುಖಂಡರುಗಳು ಕುಳಿತಿದ್ದಂಥ ಧರಣಿಯನ್ನು ಕೈ ಬಿಡುವಂತೆ ಮನವೊಲಿಸುವುದರಲ್ಲಿ ಯಶಸ್ವಿಯಾದರು. ಪ್ರಮುಖವಾಗಿ ಗುಂಡಾಲ್ ಪ್ರದೇಶ, ಅಚ್ಚುಕಟ್ಟು ಪ್ರದೇಶದಲ್ಲಿ ಉಂಟಾಗಿರುವಂತಹ ರೈತರ ನೀರಾವರಿ ಸಮಸ್ಯೆ ಸಂಬಂಧಪಟ್ಟ ಹಾಗೆ, ನೀರು ಸಂಬಂಧಪಟ್ಟ ಹಾಗೆ, ಇಲಾಖೆ ಸಂಬಂಧಪಟ್ಟ ಹಾಗೆ ಮಂಜುನಾಥ್ ಅವರು ಖುದ್ದಾಗಿ ಸ್ಥಳ ಪರಿಶೀಲನೆ ಮಾಡಿ, ಭೇಟಿ ನೀಡಿ, ರೈತರ ಜೊತೆ ಚರ್ಚೆ ಮಾಡಿ, ಯಾವುದೇ ಕಾರಣಕ್ಕೂ ನೀವು 42 ದಿನಗಳು ಇದೇ ಜಾಸ್ತಿ ಆಗಿದೆ, ಹಾಗಾಗಿ ಇನ್ನು ಮುಂದೆ ಈ ಧರಣಿ ಅನಿರ್ದಿಷ್ಟಾವಧಿ ಧರಣಿ ಬೇಡ, ನಮಗೊಂದಷ್ಟು ಸಮಯ ಕೊಡಿ, ನಾವು ಕೆಲಸ ಮಾಡ್ತೀವಿ. ಸಂಬಂಧಪಟ್ಟ ಹಾಗೆ ಇಲಾಖೆ ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟ ಲೋಪದೋಷಗಳು ಏನಿದ್ರು ಅದನ್ನು ಸರಿಪಡಿಸುವಲ್ಲಿ ನಾನು ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ನಂಬಿ ಅಂತ ಹೇಳಿದ್ದಾರೆ ಅವ್ರು. ಬನ್ನಿ, ಅವ್ರ ಪರವಾಗಿ ದಶರಥ ಹೇಳಿದರೆ ಕೇಳೋಣ ಬನ್ನಿ. ದಶರಥ ಅವರೇ, ಇವತ್ತು 42ನೇ ದಿನ, ಇವತ್ತು ನಿಮ್ಮ ಧರಣಿ ಅಂತ್ಯ ಆಗ್ತಾ ಇದೆ. ಏನು ಬೇಡಿಕೆ ಈಡೇರ್ತು ಸರ್ ತಮಗೆ?
ಪತ್ರಿಕೆ ಮಾಧ್ಯಮದವ್ರಿಗೆ ನಮ್ಮ ನಮಸ್ಕಾರಗಳು. ಇವತ್ತು ಮಾನ್ಯ ಹನೂರು ಶಾಸಕರು ಬಂದಿದ್ರು. ಬಂದ್ಬಿಟ್ಟು ಸರ್ ಬನ್ನಿ, ನಮ್ಮ ಸ್ಪಾಟ್ ವೆರಿಫಿಕೇಶನ್ ಮಾಡಿ, ಆಮೇಲೆ ನೀವು ಏನು ಕ್ರಮ ತಗೊಳ್ಬೇಕೋ ತಗೊಳ್ಳಿ ಅಂದ್ಬಿಟ್ಟು ದುರ್ಗಿ ಒಡ ಹತ್ರ ಕರ್ಕೋಗಿದ್ವಿ. ದುರ್ಗಿ ಒಡ್ಡ ಹತ್ರ ಕರ್ಕೋಗಿದಾಗ ಮಾನ್ಯ ಮಾಜಿ ಶಾಸಕರಿಗೆ 87% ನೀರು ಹೋಗ್ತಿತ್ತು. ಅಲ್ಲಿ ಒಂದು ಕೆರೆ ಇರೋ ತಪ್ಪಕ್ಕೆ 13% ಹೋಗ್ಬೇಕಾಯ್ತು. ಅದಕ್ಕೆ 87% ಹತ್ತಾಗೆ 13% 8 ಕೆರೆಗೆ ಬರ್ತಿತ್ತು. ಅದನ್ನ ನೋಡ್ಬಿಟ್ಟು ಅವರೇ ಬೇಜಾರು ಮಾಡ್ಕೊಂಡು 13% ಹತ್ತ ಬಿಡಿ, ಈ 87% ಇತ್ತ ಬಿಡಿ, ಒಂದು ಕಾಲುಗಳಿಲ್ಲ, ನೀವು ಬಂದು DPR ಮಾಡ್ರಿ, ಇನ್ನಾರು ರೈತರಿಗೆ ನೀರು ಕೊಡಮು, ಒಳ್ಳೆ ಸೈಡ್ಲಿ ಸರ್ವಿಸ್ ರಸ್ತೆ ಮಾಡಿ, ಒಳ್ಳೆ ರೈತರಿಗೆ ಅನುಕೂಲ ಮಾಡಿ, ಈ ಕೆರೆಗಳಿಗೆಲ್ಲ ನೀರು ಕೊಡಮು, ನನಗೆ 8 ತಿಂಗಳ ಟೈಮ್ ಕೊಡಿ, ಅದನ್ನ DPR ಮಾಡಿಸಿ ನಿಮ್ಗೆ ಮುಂದಕ್ಕೆ ನೀರು ಕೊಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅವ್ರ ಮೇಲೆ ಒಂದು ಸ್ವಲ್ಪ ಇದುವರೆಗಾಗದೆ ಯಾವ ಶಾಸಕರು ಇದುವರೆಗಾಗದೆ ಈ ಸ್ಪಾಟ್ಗಳು ಬಂದು ವೆರಿಫೈ ಮಾಡಿರಲಿಲ್ಲ, ಇನ್ನಾರು ಇವ್ರು ಬಂದು ನೋಡಿದ್ರಲ್ಲ, ಅದಕ್ಕೆ ಅವ್ರ ಮೇಲೆ ಒಂದು ನಂಬಿಕೆ ಇಟ್ಟು ನಾವು ಕೈ ಬಿಡ್ತಿದ್ದೇವೆ, ಮುಂದೆ ಮಾಡ್ತಾರೆ ಅನ್ನೋ ಒಂದು ಇದಕ್ಕೆ ಅಂತ ಮಾಡ್ತಿದ್ದೀವಿ.
ನಿಮ್ಮ ಧರಣಿ ಅಂತ. ಓಕೆ, ಧನ್ಯವಾದಗಳು ಸರ್.
Thank you.
ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಿರ್ತೀವಿ. ಅಲ್ಲಿವರೆಗೂ ಮೂಡಲಧ್ವನಿ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಮಸ್ಕಾರ.